ಜಿಲ್ಲಾಧಿಕಾರಿಗಳೇ, ಹೊಸದುರ್ಗ ತಹಶೀಲ್ದಾರ್ ಅವರೇ, ನಿಮ್ಮ ಹುದ್ದೆ ಶಾಶ್ವತವಲ್ಲ ಎಂಬ ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಎಚ್ಚರಿಕೆಯ ಆಡಿಯೋ ವೈರಲ್ ಆಗಿದೆ. ಇನ್ನು ಬುಧವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಒಂದು ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಇನ್ನು ಹೊಸದುರ್ಗದ ಹ್ಯಾಂಡ್ ಪೋಸ್ಟ್ ಬಳಿ ಸೋಲಾರ್ ಕಂಪನಿಯವರು ಅಳತೆ ಮಾಡಲು ಹೋಗಿದ್ದಾರೆ. ಇನ್ನು ಈ ಜಮೀನಿನಲ್ಲಿ ಹಲವು ಸಮುದಾಯದ ಜನ ಉಳುಮೆ ಮಾಡುತ್ತಿದ್ದಾರೆ. ಸೋಲಾರ್ ಕಂಪನಿಗೆ ನೀವು ಜಮೀನು ನೀಡಿ ರೈತರನ್ನ ಒಕ್ಕಲೆಬ್ಬಿಸಬೇಡಿ. ಖಾಸಗಿ ಕಂಪನಿಯವರು ಒಳ್ಳೆಯ ಲಂಚ ಕೊಡುತ್ತಾರೆ, ದುಡ್ಡಿಗಾಗಿ ಜಮೀನು ಕೊಡಬೇಡಿ ಎಂದು ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಹಾಗೂ ಹೊಸದುರ್ಗದ ತಹಶೀಲ್ದಾರ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಜಮೀನನ್ನು ಸೋಲಾರ್ ಕಂಪನಿಗೆ ಮಂಜೂರು ಮಾಡಿದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಈ ಜಾಗ ಸೋಲಾರ್ ಕಂಪನಿಗೆ ಕೊಟ್ಟರೆ ಮುಂದೆ ನಾನು ಏನು ಮಾಡುತ್ತೇನೆ ಎಂಬುದು ಹೇಳುವುದಿಲ್ಲ. ರೈತರನ್ನು ಇಟ್ಟುಕೊಂಡು ಹೋರಾಟ ಮಾಡಿ ತೋರಿಸುತ್ತೇನೆ ಎಂದು ಎಚ್ಚರಿಕೆಯನ್ನು ಗೂಳಿಹಟ್ಟಿ ಡಿ ಶೇಖರ್ ನೀಡಿದ್ದಾರೆ. ಇನ್ನು ಅಧಿಕಾರ ರಾಜಕೀಯ ಶಾಶ್ವತವಲ್ಲ, ನಿಮ್ಮ ಅಧಿಕಾರ ಕೂಡ ಶಾಶ್ವತವಲ್ಲ. ಜಿಲ್ಲಾಧಿಕಾರಿ ಹುದ್ದೆ, ತಹಶೀಲ್ದಾರ್ ಹುದ್ದೆ ಕೂಡ ಶಾಶ್ವತ ಅಲ್ಲ. ಇನ್ನು ಮುಂದೆ ಆಗುವ ಅನಾಹುತಕ್ಕೆ ಅವಕಾಶ ಮಾಡಿಕೊಡಬೇಡಿ ಎಂದು ನೇರವಾಗಿಯೇ ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಅವರು ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಹಾಗೂ ಹೊಸದುರ್ಗದ ತಹಶೀಲ್ದಾರ್ ಅವರಿಗೆ ನೇರವಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅಣ್ಣ ನಮಸ್ಕಾರ, ಡಿ ಸಿ ಸಾಹೇಬ್ರೆ, ವೆಂಕಟೇಶ್ ಸಾಹೇಬ್ರೆ, ನಾನು ಗೂಳಿಹಟ್ಟಿ ಶೇಖರ್, ಚಿತ್ರದುರ್ಗ ಡಿ ಸಿ ಸಾಹೇಬ್ರೆ, ಹೊಸದುರ್ಗ ಮಾಜಿ ಮಂತ್ರಿಗಳು ಮತ್ತು ತಹಸೀಲ್ದಾರ್ ಸಾಹೇಬ್ರೆ ಹೊಸದುರ್ಗ, ನಮಸ್ಕಾರ. ನಾನು ಗೂಳಿಹಟ್ಟಿ ಶೇಖರಣ್ಣ. ಈಗ ಈ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ, ಇದನ್ನು ನೋಡಿ ಡಿ ಸಿ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ಇದು hand post, Hosadurga hand post ಹತ್ರ ಬರ್ತದೆ, ಆಗ್ಲಿಕೆರೆ. ಹೇಳ್ದೆ ಇಲ್ಲಿ ಇರೋದೆಲ್ಲ ರೈತರು ಉಳುಮೆ ಮಾಡ್ತಾ ಇದ್ದಾರೆ. ಇದನ್ನು ಪಾಲು ಫಸಲು ಕೂಡ ಹಾಕಿದ್ದಾರೆ. ಇದರಲ್ಲಿ ಬರೀ ಒಡ್ರು ಉಳುಮೆ ಮಾಡಿರೋದು. ಎಸ್ ಸಿನಲ್ಲಿ ಮಾದಿಗ ಸಮಾಜ ಅಂತಾರೆ, ಇವತ್ತು ಇಡೀ ವಾಸ್ ವಾಲ್ ಪೋಸ್ಟರಲ್ಲಿ ನೋಡ್ತೀವಿ, ಅವರು ಉಳುಮೆ ಮಾಡಿರೋದು. ಪರಿಶಿಷ್ಟ ಜಾತಿಯವರು ನಾಯಕರು, ವಾಲ್ಮೀಕಿ ನಾಯಕರು ಉಳುಮೆ ಮಾಡಿರೋದು ಇಲ್ಲಿ. ಆಮೇಲೆ ಹಿಂದುಳಿದವರು ಕೆಲವು ಪಾಪ ಅವರು ಮಾಡಿದ್ದಾರೆ. ಅಲ್ಲ ಅಲ್ಪ ಸ್ವಲ್ಪ ನಮ್ಮ ಕುರುಬ ಸಮಾಜದವರು ಮಾಡಿದ್ದಾರೆ, ಅಲ್ಪ ಸ್ವಲ್ಪ ಲಿಂಗಾಯತ ಸಮಾಜದವರು, ಇತರೆ ಸಮಾಜದವರು ಮಾಡಿದ್ದಾರೆ. ಹೈಯೆಸ್ಟ್ ಇರೋದು ಮಾದಿಗ ಸಮಾಜದ, ನಮ್ಮ ಸಮಾಜದ ಮಾದಿಗ ಸಮಾಜದವರು ಮತ್ತು ಬೋವಿ ಸಮಾಜದ ಒಡ್ರು ಸಮಾಜದವರು, ಆಮೇಲೆ ಇತರೆ ಎಲ್ಲ ಹಿಂದುಳಿದವರು, ಅದರಲ್ಲಿ ಕೆಲವು ಎಲ್ಲ ಜಾತಿಯವರು ಬಂದಿದ್ದಾರೆ. ದಯಮಾಡಿ ಈ ಜಮೀನನ್ನು ಯಾವುದೇ ಕಾರಣಕ್ಕೂ ಈಗ ಸರ್ವೆ ಮಾಡೋಕ್ಕೆ ಹೋಗಿದ್ದಾರೆ, ಯಾವುದೋ ಸೋಲಾರ್ ಕಂಪ್ನಿ ಕೊಡ್ತಾರೆ ಅಂತೇಳಿ ಸರ್ವೆ ಮಾಡಿದ್ದಾರೆ. ಕಂಚಿಪುರದಲ್ಲಿ ಸೋಲಾರ್ ಕಂಪ್ನಿ ಕೊಟ್ಟಿದ್ದೀರಾ, ತಾಲೂಕಲ್ಲಿ ಎಲ್ಲ ಸೋಲಾರ್ ಕಂಪ್ನಿ ಕೊಟ್ಟಿದ್ದೀರಾ. ದುಡ್ಡು ಮಾಡೋದಕ್ಕೆ ಈ ಸೋಲಾರ್ ಕಂಪ್ನಿ ಕೊಟ್ಟರೆ ಖಾಸಗಿ ಕಂಪ್ನಿಯವರು ಒಳ್ಳೆ ದುಡ್ಡು ಕೊಡ್ತಾರೆ, ಒಳ್ಳೆ ದುಡ್ಡು ಕೊಡ್ತಾರೆ, ಲಂಚಗಳು. ಯಾಕೆ ಸರ್ಕಾರದಲ್ಲಿ ಸರ್ಕಾರ ಜಾಗ ಕೊಟ್ಟರೆ ಒಳ್ಳೆ ದುಡ್ಡು ಕೊಡ್ತಾರೆ. ಅದಕ್ಕೆ ದಯಮಾಡಿ ಈ ಜಮೀನೇನಾರ ನೀವೇನಾರ ಅವ್ರಿಗೆ ಮಂಜೂರು ಮಾಡೋದಾದರೆ ನಿಮ್ಮ ಆಫೀಸ್ ಮುಂದೆ ಹೊಸದುರ್ಗ ಪೊಲೀಸ್ ಸ್ಟೇಷನ್ ಮುಂದೆ ನಾನು ಪ್ರತಿಭಟನೆ ಮಾಡಿದ್ದೆ. ಈ ರೈತರನ್ನ ಆಗಲೇ ರೈತರು ನನಗೆ ಫೋನ್ ಮಾಡಿದರು, ಅಣ್ಣ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ, ದಯಮಾಡಿ ನೀವು ಯಾವುದು ಆ ಥರ ತಗೋದು ಯಾವುದು ತೊಗೊಂಬೇಡ್ರಪ್ಪ ಅಂತ ಹೇಳಿದೆ. ನಮ್ಮ ಮಾದಿಗ ಸಮಾಜದವರು ಆಗ್ಲಿಕೆರೆ ಎ ಕೆ ಕಾಲೋನಿಯವ್ರು ಫೋನ್ ಮಾಡಿದರು, ಬೋವಿ ಸಮಾಜದವ್ರು ಫೋನ್ ಮಾಡಿದರು, ಕೆಲವರು ನಾಯಕರ ಸಮಾಜದವ್ರು ಫೋನ್ ಮಾಡಿದರು, ನಮ್ಮ ಕುರುಬ ಸಮಾಜದ ಕೆಲವರು ಫೋನ್ ಮಾಡಿದರು. ನೀವು ಯಾವುದೋ ಆ ಥರ ನಿರ್ಗ ನಿರ್ಧಾರ ಯಾವುದು ತೊಗೊಂಬೇಡ್ರಪ್ಪ, ದಯಮಾಡಿ ಅವ್ರಿಗೆ ಯಾವುದೂ ಅಡ್ಡಿಪಡಿಸ್ಬೇಡಿ, ನೀವು ಒಂದು ಅರ್ಜಿ ಕೊಡಿ ತಹಸೀಲ್ದಾರ್ಗೆ, ಡಿ ಸಿ ಸಾಹೇಬ್ರಿಗೆ, ಈ ಯಾವುದು ರೈತರನ್ನ ಒಕ್ಕಲು ಎಬ್ಬರಿಸ್ಬೇಡಿ ಅಂತೇಳಿ. ಯಾವುದೇ ಕಾರಣಕ್ಕೂ ಆ ಜಾಗನ ಸೋಲಾರ್ ಕಂಪ್ನಿಗೆ ಕೊಡಬಾರ್ದು, ರೈತರಿಗೆ ಮಾಡಿಕೊಡಿ. ಮಾಡಿಕೊಡ್ಲಿಲ್ಲ ಅಂದ್ರೆ ಹಂಗೆ ಬಿಡಿ, ಉಳುಮೆ ಮಾಡ್ಕೊಳ್ಳಿ, ಎಷ್ಟು ವರ್ಷ ಆದರೂ ಉಳುಮೆ ಮಾಡ್ಕೊಡ್ಲಿ. ಇದನ್ನೇನಾದ್ರು ನೀವು ಮಾಡಿಕೊಡೋದಾದರೆ ಅದನ್ನು ನಾನು ಹೇಳೋದಿಲ್ಲ, ನಾವೇನು ಮಾಡ್ತೀವಿ ಅಂತ ಹೇಳೋದಿಲ್ಲ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ರೈತನ ಇಟ್ಕೊಂಡೇ ಮಾತು ತೋರಿಸ್ತೀನಿ. ಬಡವ್ರ ಪರವಾಗಿ ಇರ್ತಂದು ಆವಾಗಲಿಂದ ಹೋರಾಟ ಮಾಡ್ಕೊಂಬಂದಿರೋ, ನಾಳೆನೂ ಹೋರಾಟ ಮಾಡ್ತೀವಿ. ದಯಮಾಡಿ ಅದಕ್ಕೆ ಅವಕಾಶ ಕೊಡೋಕೋಬೇಡ್ರಿ. ಅಧಿಕಾರ ಶಾಶ್ವತ ಅಲ್ಲ, ರಾಜಕಾರಣನೂ ಶಾಶ್ವತ ಅಲ್ಲ, ಎಮ್ ಎಲ್ ಎ ಪದವಿನೂ ಶಾಶ್ವ ಶಾಶ್ವತ ಅಲ್ಲ, ನಿಮ್ಮ ನಿಮ್ಮ ತಹಸೀಲ್ದಾರ ಪೋಸ್ಟು ಕೂಡ ಅಲ್ಲಿ ಹೊಸದುರ್ಗದಲ್ಲಿ ಶಾಶ್ವತ ಅಲ್ಲ, ನಿಮ್ಮ ಡಿ ಸಿ ಪೋಸ್ಟು ಕೂಡ ಶಾಶ್ವತ ಅಲ್ಲ. ಹಾಗಾಗಿ ದಯಮಾಡಿ ಮುಂದೆ ಅನಾಹುತಗಳನ್ನು ಆಗೋದನ್ನು ದಯಮಾಡಿ ಅದಕ್ಕೆ ನಾಂದಿ ಆಗಬೇಡಿ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಎಮ್ ಎಲ್ ಎ ಸ್ಥಾನವೂ ಶಾಶ್ವ ಶಾಶ್ವತ ಅಲ್ಲ. ದಯಮಾಡಿ ಅದಕ್ಕೆ ಮುಂದಿನ ಆಗುವಗಳು ತೊಂದರೆ ಮಾಡ ಮಾಡಕ್ಕೆ ಹೋಗ್ಬೇಡಿ ರೈತರಿಗೆ, ಬಡವ್ರನ್ನ ಒಕ್ಕಲೆ ಎಬ್ಬರ್ಸಕ್ಕೆ ಹೋಗ್ಬೇಡಿ ಪ್ಲೀಸ್.